ವಾಟರ್ ಬಾಟಲು, ಜ್ಯೂಸ್ ಬಾಟಲ್ ಲಿಡ್ಡನ್ನು ಬಿಸಾಕ್ತಾ ಇದ್ದೀರಾ, ಮುಚ್ಚಳನ ಇನ್ನು ಮುಂದೆ ಬಿಸಾಕಕ್ಕೆ ಹೋಗ್ಬಿಡಿ. ತುಂಬ ಯೂಸ್ಫುಲ್ ಆಗಿರುವಂತಹ ಒಂದು ಟಿಪ್ಸ್ ನೋಡೋಣ. ಮತ್ತು ಇಯರಿಂಗ್ಸನ್ನೆಲ್ಲ ನಾವು ಎಲ್ಲ ಕಡೆ ಬಿಸಾಕ್ಬಿಡ್ತೀವಿ. ಈ ಥರ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಬೇಗ ಕೈಗೆ ಸಿಗುತ್ತೆ, ಆ ಕಡೆ ಈ ಕಡೆ ಮಿಸ್ ಆಗಲ್ಲ. ನಮಸ್ಕಾರ, welcome to my channel. ಇವಾಗ ಮೊದಲನೇ ಟಿಪ್ಸ್ ನೋಡೋಣ. ಇವಾಗ ನಾನು ಒಂದು ವೈಟು ಬಾಕ್ಸ್ ತೊಗೊಂಡಿದ್ದೀನಿ. ನಾವು ಇವಾಗ ಫುಡ್ಡೆಲ್ಲ ಆರ್ಡ್ರ್ ಮಾಡ್ಕೊಂಡಿರ್ತೀವಿ, ಬಾಕ್ಸನ್ನು ನಾವು ಯೂಸ್ ಆದಮೇಲೆ ಬಿಸಾಕ್ತೀವಿ. ಕ್ಲೀನಾಗಿ ತೊಳೆದ ಆದಮೇಲೆ ಈ ಥರ ಒಂದು ಬಾಕ್ಸ್ ತೊಗೊಂಡು ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಚಿಕ್ಕ ಸೈಜ್ ಬೇಕು ಅಂದರೂ ಚಿಕ್ಕದಾಗಿ ಕಟ್ ಮಾಡ್ಕೋಬೋದು, ಇಲ್ಲ ದೊಡ್ಡದಾಗಿ ಅಗಲವಾಗಿ ಬೇಕು ಅಂದರೂ ಅಗಲವಾಗಿ ಕಟ್ ಮಾಡ್ಕೋಬೋದು. ನಿಮ್ಮ ಇಯರಿಂಗ್ಸು ಯಾವ ಥರ ಇರುತ್ತೋ ಆ ಥರ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೋಬೋದು. ಚಿಕ್ಕದಾಗಿರುವ ಇಯರಿಂಗ್ಸ್ ಆದರೆ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಇವಾಗ ನಾವು ಬಾಕ್ಸಲ್ಲಿ ಎಲ್ಲ ಒಂದೇ ಕಡೆ ಹಾಕ್ಬಿಟ್ಟಿರ್ತೀವಿ, ಅದೆಲ್ಲ ಆ ಕಡೆ ಈ ಕಡೆ ಆಗಿರುತ್ತೆ. ಎಲ್ಲರೂ ಎಮರ್ಜೆನ್ಸಿ ಹೋಗಬೇಕು ಅಂದರೆ ತಕ್ಷಣ ನಿಮಗೆ ತಗೊಳ್ಳೋಕೆ ಕಷ್ಟ ಆಗುತ್ತೆ. ಈ ಥರ ರೆಡಿ ಮಾಡಿ ಇಟ್ಕೊಂಡ್ರೆ ನಿಮಗೆ ಈಸಿಯಾಗಿ ನಾವು ಇಯರಿಂಗ್ಸನ್ನು ಹಾಕ್ಕೊಂಡು ಹೋಗ್ಬೋದು. ಇವಾಗ ನೋಡಿ, ಒಂದು 5ರಿಂದ 6 ಪೀಸ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಊದಿನ ಕಡ್ಡಿ ತೊಗೊಂಡು ಬಿಸಿ ಮಾಡಿಕೊಂಡು ಹೋಲ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚಿಕ್ಕದಾಗಿ ಹೋಲ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಅಗಲ ಬೇಕು ಅಷ್ಟು ಅಗಲ ಹೋಲ್ಸ್ ಮಾಡ್ಕೋಬೋದು. ನೋಡಿ, ಈ ಥರ ಹೋಲ್ಸ್ ಮಾಡ್ಕೊಂಡು ಆದಮೇಲೆ ಇಯರಿಂಗ್ಸ್ನ ಹಾಕ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೆ ತುಂಬ ಯೂಸ್ ಆಗುತ್ತೆ. ಒಂದು ಚಿಕ್ಕ ಬಾಕ್ಸಲ್ಲೂ ಕೂಡ ನಾವು ಎಲ್ಲಿ ಬೇಕಾದರೂ ತೊಗೊಂಡು ಹೋಗ್ಬೋದು. ಇವಾಗ ಒಂದೇ ಸರಿ ನಾವು ಎಲ್ಲದರಲ್ಲಿ ಬಾಕ್ಸಲ್ಲಿ ಹಾಕ್ಕೊಂಡ್ರೆ ನಿಮಗೆ ತಕ್ಷಣ ತಗೊಳ್ಳೋದು ಕಷ್ಟ. ಈ ಥರ ಮಾಡಿ ಇಟ್ಕೊಂಡ್ರೆ ಈಸಿಯಾಗಿ ಕೈಗೆ ಸಿಗುತ್ತೆ. ಎಲ್ಲನೂ ಕೂಡ ಇದೇ ಥರನೇ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಹೋಲ್ಸ್ ಮಾಡೋದು ಕೂಡ ಈಸಿ. ಗಂಧದ ಕಡ್ಡಿ ಇದ್ದರೆ ಸಾಕು. ಗಂಧದ ಕಡ್ಡಿಯಿಂದ ಈಸಿಯಾಗಿ ಹೋಲ್ಸ್ ಮಾಡಿಕೊಂಡು ಎಲ್ಲ ಇಯರಿಂಗ್ಸ್ನ ಈ ಥರ ಜೋಡಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಜೋಡಿಸಿ ಇಟ್ಕೋಬೋದು ಅಂತ. ಎಲ್ಲ ಇಯರಿಂಗ್ಸನ್ನ ಈ ಥರ ಸಪ್ರೇಟ್ ಸಪ್ರೇಟಾಗಿ ಮಾಡಿಟ್ಕೊಂಡ್ರೆ ಎಲ್ಲಾದರೂ ಹೋಗಬೇಕು ಅಂದರೂ ಕೂಡ ತೊಗೊಳೋಕ್ಕೆ ಈಸಿ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ನೋಡ್ತಾ ಇರ್ಬೋದು, ಇಯರಿಂಗ್ಸ್ ಎಲ್ಲ ನಾನು ತೋರಿಸ್ತಾ ಇದ್ದೀನಿ. ಜೋಡಿಸ್ಕೊಂಡು ಆದಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ತುಂಬ ಚೆನ್ನಾಗಿ ರೆಡಿ ಮಾಡಿ ಇಟ್ಕೋಬೋದು. ಇವಾಗ ಒಂದು ವೈಟ್ ಬಾಕ್ಸ್ ತೊಗೊಂಡಿದ್ದೀನಿ. ಇದು ಕೂಡ ನಾವು ಫುಡ್ಡೆಲ್ಲ ಆರ್ಡ್ರ್ ಮಾಡಿಕೊಂಡು ಬಿಸಾಕ್ತೀವಲ್ಲ, ಆ ಬಾಕ್ಸನ್ನು ನಾನು ಹೋಲ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಒಳಗಡೆಯಿಂದನಾದರೂ ಹೋಲ್ಸ್ ಮಾಡ್ಕೋಬೋದು, ಇಲ್ಲ ಔಟ್ ಸೈಡಿಂದನಾದರೂ ಕೂಡ ಹೋಲ್ಸ್ ಮಾಡ್ಕೋಬೋದು. ನಿಮಗೆ ಯಾವ ಸೈಡಲ್ಲಿ ಈಸಿ ಆಗುತ್ತೋ ಆ ಸೈಡಲ್ಲಿ ಹೋಲ್ಸ್ ಮಾಡ್ಕೊಳ್ಳಿ. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಚಾಕುವಿನಿಂದ ಆದರೂ ಕೂಡ ಮಾಡ್ಕೋಬೋದು, ಇಲ್ಲ ಗಂಧದ ಕಡ್ಡಿಯಿಂದನೂ ಕೂಡ ಬಿಸಿ ಮಾಡಿಕೊಂಡು ಹೋಲ್ಸ್ ಮಾಡ್ಕೋಬೋದು.
ಇವಾಗ ನಾವು ಟೂತ್ ಬ್ರಷನ್ನೆಲ್ಲ ಎಲ್ಲ ಕಡೆ ಬಿಸಾಕ್ತೀವಿ, ಇಡೋಕ್ಕೆ ಜಾಗ ಇಲ್ಲ ಅಂದರೆ ಈ ಥರ ಒಂದು ವೈಟ್ ಬಾಕ್ಸ್ ತೊಗೊಂಡು ಹೋಲ್ಸ್ ಮಾಡಿಕೊಂಡು ಜೋಡಿಸ್ಕೋಬೋದು. ಆದಷ್ಟು ಹೋಲ್ಸನ್ನು ಮೀಡಿಯಮ್ ಆಗಿ ಕಟ್ ಮಾಡ್ಕೊಳ್ಳಿ, ತುಂಬ ದೊಡ್ಡದಾಗಿದ್ರೆ ಬ್ರಷ್ ಬಿದ್ದೋಗುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಆ ಥರ ಕಟ್ ಮಾಡ್ಕೋಬೋದು. ನೀವು ಔಟ್ಸೈಡಿಂದನಾದರೂ ಕೂಡ ಕಟ್ ಮಾಡ್ಕೋಬೋದು. ಇಲ್ಲ ನೀವು ಕರೆಕ್ಟಾಗಿ ಕಟ್ ಮಾಡೋಕ್ಕೆ ಬರಲ್ಲ ಅಂದರೆ ಫಸ್ಟೇ ಒಂದು ಪೆನ್ನಿನಿಂದ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೋಬೋದು. ನೋಡಿ, ಇವಾಗ ಕಟ್ ಮಾಡ್ಕೊಂಡಿದ್ದೀನಿ, ಒಂದು 4 ಹೋಲ್ಸ್ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾನು ಡಬಲ್ ಸೈಡ್ ಟೇಪ್ ತೊಗೊಂಡು ನಾಲ್ಕು ಸೈಡ್ಗೆ ಅಂಟಿಸ್ಕೊಳ್ತಾ ಇದ್ದೀನಿ. ಡಬಲ್ ಸೈಡ್ ಟೇಪೇ ತೊಗೋಬೇಕು, ಇಲ್ಲ ಅಂದರೆ ಅಂಟ್ಕೊಳ್ಳಲ್ಲ. ಇವಾಗ ಸೈಡ್ ಸೈಡ್ಗೆ ಅಂಟಿಸ್ಕೊಳ್ತಾ ಇದ್ದೀನಿ. ಏನು 4 ಸೈಡ್ ಇದೆಯಲ್ಲ ಆ ಸೈಡ್ಗೆ ಡಬಲ್ ಸೈಡ್ ಟೇಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹಾಕ್ಕೊಂಡು ನೀವು ವಾಲಿಗೆ ಅಂಟಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಅಂಟ್ಕೊಳ್ಳುತ್ತೆ, ತುಂಬ ಯೂಸ್ ಆಗುತ್ತೆ. ನೀವು ಬ್ರಷನ್ನೆಲ್ಲ ಎಲ್ಲ ಕಡೆ ಹಾಕ್ತಾ ಇದ್ದೀರಾ ಅಂದರೆ ಈ ಟಿಪ್ಸನ್ನ ಫಾಲೋ ಮಾಡಿ, ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ಇವಾಗ ಕವರ್ನೆಲ್ಲ ತೆಗೆದಾದಮೇಲೆ ನಾನು ವಾಲ್ಗೆ ಹಾಕ್ಬಿಟ್ಟು ತೋರಿಸ್ತೀನಿ ವಾಶ್ರೂಮಲ್ಲಿ. ಇವಾಗ ನೀವು ಕಿಚನಲ್ಲೆಲ್ಲ ಕ್ಲೀನ್ ಮಾಡ್ತೀರಾ ಅಂದ್ರೂ ಆ ಬ್ರಷನ್ನು ಕೂಡ ಈ ಥರ ಜೋಡಿಸ್ಕೋಬೋದು. ನೋಡಿ, ಇವಾಗ ಗಟ್ಟಿಯಾಗಿ ಕೂತ್ಕೊಂಡಿದೆ. ಇವಾಗ ಬ್ರಷ್ ಇಟ್ಬಿಟ್ಟು ಕೂಡ ತೋರಿಸ್ತಾ ಇದ್ದೀನಿ. ಬ್ರಷ್ ಇಟ್ಕೋಬೋದು, ಇಲ್ಲ ನೀವು ಪೇಸ್ಟನ್ನು ಕೂಡ ಅದರೊಳಗಡೆ ಇಟ್ಕೋಬೋದು. ನೋಡಿ, ತುಂಬ ಯೂಸ್ಫುಲ್ ಆಗಿರುವಂತಹ ಟಿಪ್ಸು. ಮತ್ತೊಂದು ಟಿಪ್ಸ್ ನೋಡೋಣ. ವಾಟ್ರ್ ಬಾಟ್ಲದ ಮುಚ್ಚಳ ಮತ್ತು ಜ್ಯೂಸ್ ಬಾಟ್ಲದ ಮುಚ್ಚಳನೆಲ್ಲ ನಾವು ಬಿಸಾಕ್ತೀವಿ, ಬಾಟ್ಲನ್ನು ಕೂಡ ಬಿಸಾಕ್ತೀವಿ. ಈ ಥರ ತೆಗೆದಿಟ್ಕೊಂಡು ನೀವು ನೋಡಿ, ಈ ಥರ ಒಂದು ಬಾಕ್ಸ್ ತೊಗೊಂಡಿದ್ದೀನಿ. ಇದು ಕೂಡ ಫುಡ್ಡೆಲ್ಲ ಆರ್ಡ್ರ್ ಮಾಡಿದಾಗ ಬರುತ್ತಲ್ಲ ಆ ಬಾಕ್ಸು. ಇವಾಗ ಅದಕ್ಕೆ ನಾನು ಡಬಲ್ ಸೈಡ್ ಟೇಪ್ ತೊಗೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ, ತುಂಬ ದೊಡ್ಡದಾಗಿ ತೊಗೋಬೇಕು ಅಂತನಿಲ್ಲ. ಆ ಮುಚ್ಚಳಕ್ಕೆ ಎಷ್ಟು ಬೇಕು ಅಷ್ಟು ಕಟ್ ಮಾಡ್ಕೋಬೇಕಾಗುತ್ತೆ ಡಬಲ್ ಸೈಡ್ ಟೇಪನ್ನ. ನೋಡಿ, ಇವಾಗ ಕಟ್ ಮಾಡ್ಕೊಂಡು ಆದಮೇಲೆ ಈ ಮುಚ್ಚಳದ ಹಿಂದ್ಗಡೆ ಡಬಲ್ ಸೈಡ್ ಟೇಪನ್ನ ಅಂಟಿಸ್ಕೊಳ್ತಾ ಇದ್ದೀನಿ. ಈ ಥರ ಅಂಟಿಸ್ಕೋಬೇಕು. ಎಲ್ಲ ಲಿಡ್ಡಿಗೂ ಕೂಡ ಈ ಥರ ಅಂಟಿಸ್ಕೊಳ್ತಾ ಇದ್ದೀನಿ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಇವಾಗ ನೀವು ದೂರ ಎಲ್ಲರೂ ಹೋಗಬೇಕು ಅಂದರೆ ಎಗ್ ಎಲ್ಲ ತಗೊಂಡು ಹೋಗಬೇಕು, ಎಲ್ಲ ಆ ಕಡೆಯಿಂದ ಬರುವಾಗ ಕೂಡ ಎಗ್ ತರಬೇಕು ಅಂದರೆ ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ. ನಿಮಗೆ ಎಗ್ ತರುವಾಗ ಹಾಳಾಗೋದು ಆ ಥರ ಎಲ್ಲ ಆದರೆ ಈ ಥರ ಮಾಡಿಕೊಂಡು ತಂದರೆ ನಿಮಗೆ ಮೊಟ್ಟೆ ಒಂದು ಕೂಡ ಆ ಕಡೆ ಈ ಕಡೆ ಶೇಕ್ ಆಗಲ್ಲ. ನೋಡಿ, ಇವಾಗ ನಾನು ಲಿಡ್ಡನ್ನು ಅಂಟಿಸ್ಕೊಳ್ತಾ ಇದ್ದೀನಿ. ಡಬಲ್ ಸೈಡ್ ಟೇಪನ್ನು ಎಲ್ಲದಕ್ಕೂ ಕೂಡ ನಾನು ಫಸ್ಟೇ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಆದಮೇಲೆ ಕವರ್ ತೆಗೆದ್ಬಿಟ್ಟು ಅಂಟಿಸ್ಕೊಳ್ತಾ ಇದ್ದೀನಿ.
6 ಮೊಟ್ಟೆ ಇಟ್ಕೋಬೋದು ಒಂದು ಬಾಕ್ಸಲ್ಲಿ. 6 ಮೊಟ್ಟೆ ಇಟ್ಕೊಂಡು ಮತ್ತು ಅದರ ಲಿಡ್ ಕ್ಲೋಸ್ ಮಾಡಿಬಿಟ್ಟು ನೀವು ಫ್ರಿಜ್ಜಲ್ಲಿ ಕೂಡ ಇಟ್ಕೋಬೋದು, ಇಲ್ಲ ಔಟ್ಸೈಡಲ್ಲಿ ಕೂಡ ಇಟ್ಕೋಬೋದು. ನೋಡಿ, ತೋರಿಸ್ತಾ ಇದ್ದೀನಿ. ಆ ಕಡೆ ಈ ಕಡೆ ಶೇಕ್ ಮಾಡಿದ್ರು ಕೂಡ ಶೇಕ್ ಆಗಲ್ಲ. ತುಂಬ ಯೂಸ್ ಆಗುತ್ತೆ. ಬೇಕಾದ್ರೆ ಒಂದ್ಸರಿ ಟ್ರೈ ಮಾಡಿ ನೋಡಿ ಮತ್ತು ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. Thank you.